Ninety seven, ninety eight, ninety nine.
ಏಯ್ ಕತ್ತೆ, ಏನು ಮಾಡ್ತಾ ಇದ್ದೀಯ?
ಇಲ್ಲಪ್ಪ, ಟಿ ವಿಯಲ್ಲಿ ಹೇಳಿದ್ರು ಇದನ್ನು ಕುಡಿಯೋದ್ರಿಂದ ರೋಗ ಬರುತ್ತೆ ಅಂತ ಹೇಳ್ತಿದ್ರು. ಈ ಮನೇಲಿ ದೊಡ್ಡೋರು ದುಡಿಯೋರು ನೀವೇ ಅಲ್ಲಪ್ಪ, ನಿಮ್ಗೆ ಏನಾದರೂ ತೊಂದರೆ ಆದರೆ ತೋರ್ಸೋಕ್ಕೆ ದುಡ್ಡು ಬೇಕಲ್ಲಪ್ಪ, ಅದಕ್ಕೆ ಇದರಿಂದನೇ ಸಮಸ್ಯೆ ಆದರೆ ಇದರಿಂದನೇ ಪರಿಹಾರ ತಗೊಳ್ಳೋಣ.
ಸಾರಿ ಅಮ್ಮ, ಇನ್ಮೇಲೆ ನಾನು ಈ ಥರ ಮಾಡಲ್ಲ. ಇವತ್ತೇ ನಾನು ಡಾಕ್ಟ್ರ್ ಹತ್ರ ಹೋಗ್ತೀನಿ. ನನ್ನ ದೇಹಕ್ಕೆ ಆಲ್ಕೋಹಾಲ್ ಬೇಕಾ ಬ್ಯಾಡವೋ, ಕುಡಿಬೇಕಾ ಕುಡಿಬಾರ್ದು ಕೇಳ್ಕೊಂಬರ್ತೀನಿ. ನಿನಗೋಸ್ಕರ ನಾನು ಪ್ರಾಣನೇ ಕೊಡ್ತೀನಮ್ಮ. ಇದನ್ನು ಬಿಡೋಕ್ಕಾಗಲ್ವ ನನ್ನ ಕೈಲಿ? ಖಂಡಿತ ಬಿಡ್ತೀನಿ. ನೀನು ಇದರಲ್ಲಿರೋ ದುಡ್ಡು ತಗೊಂಡು ಬುಕ್ಸ್ ತಗೋ, ಆಮೇಲೆ ನೀನು ಇದನ್ನು ಆಚೆ ಬಿಸಾಕ್ಬಿಡಮ್ಮ, ಸರಿನಾ? ನೋಡಿ, ಇದು ರೀಲ್, ಆದರೆ ಇದೇ ಸತ್ಯ. ನಾವು ಕುಡಿಯೋಣ ಆರೋಗ್ಯಕ್ಕಾಗಿ, ಒಳ್ಳೆಯ ಬದುಕಿಗಾಗಿ. ಯಾರೋ ಕರೆದ್ರು ಪಾರ್ಟಿ ಕೊಟ್ಟರು, ಇಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ನೂರಾರು ಚಿಂತೆಗಳಿದೆ ಅಂತೇಳಿ ಕುಡಿಯೋದಲ್ಲ. ನೋಡಿ, ನಾವೊಂದೇ ಹಾಳಾಗೋದಲ್ಲ, ನಮ್ಮ ಜೊತೆಗೆ ನಮ್ಮ ಕುಟುಂಬ, ನಮ್ಮ ಸಮುದಾಯ ಕೂಡ ಹಾಳಾಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಅದಕ್ಕೆ ನಿಮ್ಮ ಆರೋಗ್ಯ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಯೋಚನೆ ಮಾಡಿ.